ನಾರಾಯಣೀ ನಮೋಸ್ತುತೆ. ಅಕ್ಷಯ ತೃತೀಯ ಹಾಗೂ ಅದ್ಭುತ ಫಲಗಳು. ವೈಶಾಖ ಮಾಸ ಶುಕ್ಲಪಕ್ಷ ತೃತೀಯ ತಿಥಿ ರೋಹಿಣಿ ನಕ್ಷತ್ರದಲ್ಲಿ ಬರುವಂತಹ ಅತ್ಯಂತ ಶುಭ ದಿನವೇ ಈ ಅಕ್ಷಯ ತೃತೀಯ. ಶ್ರೀರಾಮಚಂದ್ರರು ಅವತರಿಸಿದ ತ್ರೇತಾಯುಗವು ಪ್ರಾರಂಭವಾದ ದಿನ. ಭಗೀರಥನು ಗಂಗಾ ಭವಾನಿಯನ್ನು ಭೂಮಿಗೆ ಕರೆತಂದ ಪಾವನವಾದ ದಿನ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಆಪ್ತ ಮಿತ್ರ ಸುಧಾಮನಿಗೆ ಅಕ್ಷಯ ಐಶ್ವರ್ಯವನ್ನು ಕೊಟ್ಟಂತಹ ದಿನ. ಇನ್ನು ಬಹಳಷ್ಟು ಶುಭ ಕಾರ್ಯಗಳು ನಡೆದಂತಹ ಪವಿತ್ರವಾದ ದಿನ. ಅಕ್ಷಯ ಎಂದರೆ ಎಂದಿಗೂ ಅಳಿಯದೇ ಇರುವಂಥದ್ದು. ಈ ದಿನ ಯಾವುದೇ ಸತ್ಕಾರ್ಯಗಳು ಹಾಗೂ ಸತ್ಕರ್ಮಗಳಿಂದ ಸಂಪತ್ತು ಇನ್ನಷ್ಟು ಹೆಚ್ಚಾಗುತ್ತದೆ. ಈ ಶುಭ ದಿನದಂದು ಪ್ರಾರಂಭ ಮಾಡುವ ಸಂಪತ್ತಿನ ಕ್ರೋಢೀಕರಣ, ಹಣದ ಹೂಡಿಕೆಗಳು ನೂರರಷ್ಟು ಆಗಿ ಐಶ್ವರ್ಯವೂ ಅಕ್ಷಯವಾಗುತ್ತದೆ. ಈ ಶುಭ ದಿನದಲ್ಲಿ ಅತಿ ಹೆಚ್ಚು ಫಲಗಳು ಸಿಗುವಂತಹ ಕೆಲಸಗಳನ್ನು ಮಾಡುವುದು ಬಹಳ ಉತ್ತಮ. ಜಪ, ತಪ, ಯಾಗ, ಯಜ್ಞ, ದಾನ ಇತ್ಯಾದಿ ದೇವತಾ ಕಾರ್ಯಗಳು ಮಾಡುವುದರಿಂದ ದೇವತೆಗಳ ಆಶೀರ್ವಾದ ಬಲವು ಸಿಗುತ್ತದೆ. ಈ ದಿನದಂದು ಪಿತೃತರ್ಪಣವನ್ನು ಮಾಡುವುದರಿಂದ ಪಿತೃದೇವತೆಗಳು ಅತಿ ಹೆಚ್ಚು ಸಂತೃಪ್ತಿಯನ್ನು ಹೊಂದುವರು ಮತ್ತು ತಮ್ಮ ಸಂತತಿಗೆ ಶುಭ ಫಲಗಳನ್ನು ಕೊಡುವರು. ಜನರಿಗೆ ಅಕ್ಷಯ ತೃತೀಯ ಎಂದರೆ ತಪ್ಪು ಕಲ್ಪನೆಗಳಿವೆ. ಅಕ್ಷಯ ತದಿಗೆ ಎಂದು ಚಿನ್ನವನ್ನು ಖರೀದಿಸಲೇಬೇಕು ಎಂದುಕೊಂಡಿದ್ದಾರೆ. ಅನುಕೂಲವಿರುವವರು ಅಗತ್ಯವಾಗಿ ಚಿನ್ನವನ್ನು ಖರೀದಿ ಮಾಡಿ. ಅದರೊಂದಿಗೆ ಶುಭ ಫಲಗಳನ್ನು ಕೊಡುವಂತಹ, ಜೀವನದಲ್ಲಿ ಅಭಿವೃದ್ಧಿಯನ್ನು ತರುವಂತಹ ಕೆಲಸ ಕಾರ್ಯಗಳು ಕೂಡ ಅಷ್ಟೇ ಮುಖ್ಯವಲ್ಲವೇ? ದೈವಾನುಗ್ರಹವನ್ನು ಸಂಪಾದಿಸುವುದು ಎಲ್ಲಕ್ಕಿಂತ ದೊಡ್ಡ ಸಂಪತ್ತಲ್ಲವೇ? ಇದಕ್ಕಾಗಿ ಅಕ್ಷಯ ತದಿಗೆಯೆಂದು ಯಥಾಶಕ್ತಿ ಅಗತ್ಯವಿದ್ದವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಬಹುದು. ಹೊಸ ವ್ಯಾಪಾರ ಅಥವಾ ಸಂಸ್ಥೆಯನ್ನು ಪ್ರಾರಂಭಿಸುವ ಕೆಲಸವನ್ನು ಇಂದು ಶುರು ಮಾಡಬಹುದು. ಅಕ್ಷಯ ತದಿಗೆಯ ದಿನ ಮಾಡಬಹುದಾದ ಶಕ್ತಿಶಾಲಿ ಪರಿಹಾರಗಳು: ಅಗ್ನಿಗೆ ಅಕ್ಕಿ, ಬೆಲ್ಲ ಮತ್ತು ತುಪ್ಪವನ್ನು ಸಮರ್ಪಣೆ ಮಾಡುವುದು. ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸುವುದು. ಮನೆಯಲ್ಲಿ ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವುದು. ಹಸುಗಳಿಗೆ, ಪಕ್ಷಿಗಳಿಗೆ, ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡುವುದು. ಸಕಾರಾತ್ಮಕ ಸಂಕಲ್ಪಗಳನ್ನು ಬರೆದಿಡುವುದು. ಬಹುಮುಖ್ಯವಾಗಿ ಈ ಶುಭ ದಿನದಂದು ಸಂಪತ್ತಿನ ಅಧಿದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ ಹಾಗೂ ಆಕೆಯ ಪ್ರಾಣಪ್ರಿಯರಾದ ಶ್ರೀ ಮಹಾವಿಷ್ಣುವಿನ ಜಪವನ್ನು ಈ ವಿಧಾನವಾಗಿ ಮಾಡುವುದು.
ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಹಾಗೂ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು. ಅಕ್ಷಯ ತದಿಗೆಯಂದು ಮಾಡಬಾರದಂತಹ ಕೆಲಸಗಳು: ಸಾಲವನ್ನು ಮಾಡಬಾರದು, ನಕಾರಾತ್ಮಕ ಮಾತುಗಳನ್ನು, ಅನಗತ್ಯವಾದ ವಾದಗಳನ್ನು ಮಾಡಬಾರದು, ಊಟ ಮತ್ತು ಆಹಾರ ಪದಾರ್ಥಗಳು ಮತ್ತು ನೀರನ್ನು ಪೋಲು ಮಾಡಬಾರದು, ಸೋಮಾರಿತನವನ್ನು ತೋರದೆ ಚುರುಕಾಗಿರಬೇಕು. ಅಕ್ಷಯ ತದಿಗೆ ವಿಶೇಷವನ್ನು ತಿಳಿದುಕೊಂಡಿದ್ದೀರಿ. ಈ ಪರಿಹಾರ ಕ್ರಮಗಳನ್ನು ಅನುಸರಿಸಿ ನಿಮ್ಮ ಸಂಕಲ್ಪಗಳು ಸಿದ್ಧಿಸುವುದನ್ನು ಗಮನಿಸುತ್ತಾ ಹೋಗುವುದು. ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಶ್ರೀ ಮಹಾವಿಷ್ಣುವಿನ ನಾಮಜಪವನ್ನು ಭಕ್ತಿಯಿಂದ ನೂರ ಎಂಟು ಬಾರಿ ಮಾಡಬೇಕು. ಓಂ ನಮೋ ನಾರಾಯಣಾಯ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.